ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂತ ನೀವು ಅಬ್ಸರ್ವ್ ಮಾಡಿದ್ದೀರಾ ಅನ್ಕೊತೀನಿ. ಥಂಬ್ನೈಲಲ್ಲಿ ನಾನು ಕೊಟ್ಟಿದ್ದೇನೆ ಸೆಪ್ಟೆಂಬರ್ ಮಂತಿನ ಪ್ರೀತಿಯ ಭವಿಷ್ಯದ ಬಗ್ಗೆ ಪ್ರಣಯದ ದೇವತೆಗಳು ಏನು ನಿಮಗೆ ಕೆಲವೊಂದು ಭವಿಷ್ಯವನ್ನು ಹೇಳ್ತಾ ಇದ್ದಾರೆ ಅನ್ನೋದನ್ನು ರೊಮ್ಯಾನ್ಸ್ ಏಂಜಲ್ ಕಾರ್ಡಿನ ಮೂಲಕವಾಗಿಯೇ ತಿಳ್ಕೊಳ್ಳೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ಆಪ್ಷನನ್ನು ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಅದರಲ್ಲಿ ಪಿಜನನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ರ್ಯಾಬಿಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಪಾರಿವಾಳ ನಿಮಗೆ ತುಂಬ ಆತ್ಮೀಯವಾಗಿ ಅಥವಾ ಅಟ್ರ್ಯಾಕ್ಟ್ ಆಗುತ್ತೋ ಅಥವಾ ರ್ಯಾಬಿಟ್ ಅಥವಾ ಮೊಲ ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಸೆಪ್ಟೆಂಬರ್ ಮಂತಿನ ಪ್ರೀತಿಯ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ಪ್ರಣಯದ ದೇವತೆಗಳ ಕಡೆಯಿಂದ ತಗೋಬೋದಾಗಿರುತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಹಾಗಿದ್ರೆ ಪೈಲ್ ನಂಬರ್ 1 ಪಿಜನನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರಣಯದ ದೇವತೆಗಳ ಕಡೆಯಿಂದ ಸೆಪ್ಟೆಂಬರ್ ಮಂತಿನ ಭವಿಷ್ಯ ಹೇಗಿರುತ್ತೆ ಅಂತ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಸೊ ಪ್ರಣಯದ ದೇವತೆಗಳ ಕಡೆಯಿಂದ ನಿಮಗೆ ಯಾವ ಮೆಸೇಜ್ ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. ಓಕೆ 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 ನಿಮಗೆ ಬಂದಿರುವಂತಹ ಮೊದಲನೇ card, give your relationship a chance. ಒಂದು ಚಾನ್ಸನ್ನು ನೀವು ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಸೆಪ್ಟೆಂಬರ್ ಮಂತಿನಲ್ಲಿ ಕೊಡುವ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀವು ಆ ರೀತಿ ಕೊಡುವಂತಹ ಸಾಧ್ಯತೆಗಳು ಇದೆ. ವರ್ಕ್ ಆನ್ your partnership. ಪಾರ್ಟ್ನರ್ಶಿಪ್ಪಿನ ವಿಚಾರದಲ್ಲಿ ತುಂಬ ಹಾರ್ಡ್ ವರ್ಕ್ಗಳನ್ನು ಮಾಡುವಂತಹದ್ದು ಮತ್ತು ತುಂಬ ಕಮ್ಯುನಿಕೇಷನ್ಸನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡೋದು. ಬೇರೆ ಬೇರೆ ಆಗಿದ್ದರೆ ಅಕಸ್ಮಾತು ಅಥವಾ ಮಿಸ್ಕಮ್ಯುನಿಕೇಷನ್ಸಲ್ಲಿ ಇದ್ದರೆ ಅದಕ್ಕೆ ಒಂದು ಸೆಕೆಂಡ್ ಚಾನ್ಸನ್ನು ಯಾಕೆ ಕೊಡಬಾರ್ದು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನು ಸೆಪ್ಟೆಂಬರ್ ಮಂತಿನಲ್ಲಿ ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ಮೊದಲನೇ ಕಾರ್ಡಿನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಅರ್ಥ ಆಯ್ತಾ?
ಪ್ರಣಯದ ದೇವತೆಗಳು ನಿಮ್ಗೆ ಏನ್ ಹೇಳ್ತಾ ಇರೋದಂದ್ರೆ, ಒಂದು ಚಾನ್ಸ್ ಅನ್ನ ಕೊಡೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳನ್ನ ನೀವು ಸೆಪ್ಟೆಂಬರ್ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಇನ್ಯಾವ ಕಾರ್ಡ್ ಅನ್ನ ಕೊಡ್ತಾರೆ? ಓಕೆ, ನೆಕ್ಸ್ಟ್ ನಿಮ್ಗೆ ಎರಡು ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ಟ್ರಸ್ಟ್, ನಂಬಿಕೆ ಇರ್ಬೇಕು. ಯಾವುದೇ ಪ್ರೀತಿಯ ವಿಚಾರದಲ್ಲಿ ಆಗ್ಲಿ ನಂಬಿಕೆ ಅನ್ನೋದರ ಮೇಲೇನೆ ನೀವು ಮುಂದುವರಿಕೆಗಳನ್ನ ಮಾಡೋ ಸಾಧ್ಯತೆಗಳು ಇರುತ್ತೆ. The situation is calling for you to have a faith. ಯಾವಾಗಲೂ ಕೂಡ ಒಂದು ನಂಬಿಕೆಯ ಆಧಾರದ ಮೇಲೆಯೇ ನೀವು ಮುಂದುವರಿಕೆಗಳನ್ನ ಮಾಡುವಂತಹ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನ ನೀವು ಸೆಪ್ಟೆಂಬರ್ ಮಂತಿನಲ್ಲಿ ತಗೋತೀರಾ. ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಅಥವಾ ಲವ್ ಲೈಫಿನ ವಿಚಾರದಲ್ಲಿ ನೀವು ಸೆಕೆಂಡ್ ಚಾನ್ಸ್ ಅನ್ನ ಕೊಡೋದ್ರ ಮೂಲಕ ನಂಬಿಕೆಯ ಆಧಾರದ ಮೇಲೆ ನೀವು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ. ಪ್ರೀತಿಯ ವಿಚಾರದಲ್ಲಿ ರೀಟ್ರೀಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲ ಡಿಸ್ಕನೆಕ್ಟ್ ಏನೇನಾಗಿತ್ತು ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಏನ್ ಮಿಸ್ಕಮ್ಯುನಿಕೇಶನ್ಸ್ ಆಗಿತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು, ಅದೆಲ್ಲವನ್ನ ಮರೆತು ಪ್ರೀತಿಯಲ್ಲಿಯೇ ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳು. ಇಲ್ಲ, ನಮ್ಮಿಬ್ಬರಿಗೋಸ್ಕರ ನಾವು ಟೈಮ್ ಅನ್ನ ಕೊಡಬೇಕು, ಬೇರೆಲ್ಲವನ್ನ ಮರೆತು ಬಿಡಬೇಕು, ಎಲ್ಲ ವಿಚಾರಗಳನ್ನ ಪಕ್ಕಕ್ಕಿಟ್ಟು ಪ್ರೀತಿಯಲ್ಲಿ ಒಂದು ರೀಟ್ರೀಟ್ ಅನ್ನ ಮಾಡಬೇಕು, ರೀಯೂನಿಯನ್ ಅನ್ನ ಮಾಡ್ಕೋಬೇಕು, ನಮ್ಮಿಬ್ಬರಿಗೋಸ್ಕರ ಸ್ವಲ್ಪ ಟೈಮ್ ಅನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಸೆಪ್ಟೆಂಬರ್ ಮಂತಿನಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡುವ ಆಲೋಚನೆಗಳನ್ನ ಮಾಡುವಂತಹದ್ದು ಯೂನಿವರ್ಸಿನಲ್ಲಿ ಕೆಲವೊಬ್ರು, ಹಾಗೇನೆ ಕೆಲವೊಬ್ರು ಆ ರೀತಿಯೇ ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ರೊಮಾನ್ಸ್ ಏಂಜಲ್ ಕಾರ್ಡಿನ ಮೂಲಕ ಹೇಳ್ತಾ ಇದ್ದಾರೆ, ಅಥವಾ ಪ್ರಣಯದ ದೇವತೆಗಳು ನಿಮ್ಗೋಸ್ಕರವಾಗಿ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಿದ್ರೆ ನೆಕ್ಸ್ಟ್ ನೋಡಿ. ಓಕೆ, ಸೊ ಪ್ರಣಯದ ದೇವತೆಗಳ ಕಡೆಯಿಂದ ಮತ್ತಿನ್ಯಾವ ಮೆಸೇಜಸ್ ಅಂದ್ರೆ, ಕೆಲವೊಬ್ಬರಿಗೆ ರಿಲಿಜಿಯಸ್ ಫ್ಯಾಕ್ಟರ್ಸ್ ಗಳಿಗೆ ಸಂಬಂಧಪಟ್ಟಂತೆ ಪ್ರೀತಿ ಹುಟ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. Your love life is influenced by your religious upbringing and spiritual path. So spiritual ಪಾತಿನ ಕಡೆಗೂ ಕೂಡ ಮತ್ತು ಕೆಲವು ನಿಮ್ಮ ಧರ್ಮವನ್ನ ಅನುಸರಿಸುವುದರ ಜೊತೆಗೆ ಮತ್ತೊಂದು ಧರ್ಮವನ್ನ ಕೂಡ ಸ್ಪಿರಿಚುವಲ್ ಪಾತಿನ ಕಡೆಗೆ, ನಂಬಿಕೆಯ ಕಡೆಗೆ, ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿ ಪೂಜೆ ಮಾಡುವಂತಹ ದೇವರುಗಳನ್ನ ನಂಬುವ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಈ ರೀತಿಯ ಕೆಲವು ಮೂಮೆಂಟ್ಸ್ ಗಳನ್ನ ಮಾಡ್ತೀರಾ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಹಾಗಿದ್ರೆ ಈ ಕಾರ್ಡಿನಲ್ಲಿ ಅಂದ್ರೆ ಲವರ್ಸ್ ಕಾರ್ಡಿನಲ್ಲಿಯೂ ಕೂಡ ಯಾವ ಒಂದು ಮೆಸೇಜ್ ಅನ್ನ ಕೊಡ್ತಾರೆ ಸೆಪ್ಟೆಂಬರ್ ಮಂತಿಗೆ ಅನ್ನೋದನ್ನ ನೋಡೋಣ. ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ spirits.
ಓಕೆ, ನೋಡಿ, ಪೈಲ್ ನಂಬರ್ 1 ಅವರಿಗೆ ಏನ್ ಹೇಳ್ತಾ ಇದ್ದಾರೆ? ಪ್ರೀತಿಯಲ್ಲಿ ಒಂದು ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ಇರಬೇಕು. ಸೆಕೆಂಡ್ ಚಾನ್ಸ್ ಅನ್ನ ಯಾಕೆ ಕೊಡಬಾರ್ದು, ಕೊಡೋಣ ನೋಡೋಣ. ಪ್ರೀತಿಯಲ್ಲಿ ಒಂದು ರೀತಿಯ ಕಂಟ್ರೋಲಿಂಗ್ ಇದ್ರೂ ಕೂಡ ಅದರಲ್ಲಿ ಸ್ಟೆಬಿಲಿಟಿ ಇರಬೇಕು, ಸಮಾಧಾನ ಇರಬೇಕು. ನಮಗೆ ಹೇಗೆ ಬೇಕೋ ಆ ರೀತಿ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ನಾವು ಹೆಚ್ಚು ಗಮನವನ್ನ ಕೊಡಬೇಕು ಅನ್ನುವಂತಹ ರೀತಿಯ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಅಥವಾ ಮೂಮೆಂಟ್ಸ್ ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಲಾಸ್ಟ್ ಒಂದು ಮೆಸೇಜ್ ಅನ್ನ ಕೊಡೋದಾದ್ರೆ ಯಾವ ಮೆಸೇಜ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್ ಸೆಪ್ಟೆಂಬರ್ ಮಂತ್ಗೆ ಪೈಲ್ ನಂಬರ್ 1 ಅವರಿಗೆ? ಓಕೆ, ಸೆಪ್ಟೆಂಬರ್ ಮಂತಿನಲ್ಲಿ ಟೀಮ್ ವರ್ಕ್, ರೀಕನೆಕ್ಟ್, ಸಪೋರ್ಟಿವ್. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಅಸಮಾಧಾನಗಳಾಗ್ಲಿ ಅಸಂತೋಷಗಳಾಗ್ಲಿ ಇಲ್ಲ. ಒಂದು ಟೀಮ್ ವರ್ಕ್, ನೀವಿಬ್ರು ಕೂಡ ಒಂದೇ ರೀತಿಯ ಆಲೋಚನೆಗಳನ್ನ ಮಾಡುವಂಥದ್ದು, ರೀಕನೆಕ್ಟ್ ಆಗುವ ಬಗ್ಗೆ ತುಂಬಾ ಗಮನವನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳು, ಮತ್ತೆ ಸಪೋರ್ಟಿವ್ ಆಗಿ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ನೀವಿರ್ತೀರ. ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು, ಜಗಳ ಮಾಡ್ಕೋಬೇಕು, ಈ ತರಹದ ಯಾವುದೇ ಮನಸ್ಥಿತಿಗಳು ಸೆಪ್ಟೆಂಬರ್ ಮಂತಿನಲ್ಲಿ ನಿಮ್ಗೆ ಇರೋದಿಲ್ಲ. ಸಮಾಧಾನಕರವಾದಂತಹ ರೀತಿಯಲ್ಲಿಯೇ ಮೂಮೆಂಟ್ಸ್ಗಳನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಮುಂದೆ ಮುಂದೆ ಹೆಜ್ಜೆಗಳನ್ನು ಇಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರಣಯದ ದೇವತೆಗಳು ಕೊಟ್ಟಿರುವಂತಹ ಕಾರ್ಡಿಗೂ ಮತ್ತೆ ಲವರ್ಸ್ ಕಾರ್ಡಿಗೂ ಒಂದೇ ಆಗಿರತ್ತೆ. ಯಾವತ್ತೂ ಕೂಡ ಯಾವುದೇ ಕಾರ್ಡಿನಲ್ಲಿ ನೀವು ಆನ್ಸರ್ ಅನ್ನ ತಗೊಂಡ್ರು ಕೂಡ ಅದೇ ಬೇರೆ ಹೇಳುವಂತಹದ್ದು, ಇದೇ ಬೇರೆ ಹೇಳುವಂತಹ, ನೋ, ಆ ಥರ ಏನೂ ಇರೋದಿಲ್ಲ. ನೀವೆಷ್ಟೇ ಬಾರಿ ಶಫ್ಲಿಂಗ್ ಅನ್ನ ಮಾಡಿದ್ರು ಕೂಡ, ಯಾವುದೇ ಕಾರ್ಡಿನಲ್ಲಿ ನೀವು ಶಫ್ಲಿಂಗ್ ಅನ್ನ ಮಾಡಿದ್ರು, ಯಾವ ಒಂದು ಕಾರ್ಡಿನಲ್ಲಿ ಫಸ್ಟ್ ಮಾಡಿರ್ತೀರೋ ಅದೇ ಎಷ್ಟೇ ಕಾರ್ಡುಗಳಲ್ಲಿ ಮಾಡಿದ್ರು ಅದೇ ಆನ್ಸರ್ ಬರ್ತಾ ಇರುತ್ತೆ, ಅದೇ ರೆಸೋನೇಟ್ ಆದಂತಹ ಆನ್ಸರೇ ಬರ್ತಾ ಇರುತ್ತೆ. ಓಕೆ, ಅಲ್ಲಿಗೆ ಪೈಲ್ ನಂಬರ್ 1 ಅವರಿಗೆ ಸೆಪ್ಟೆಂಬರ್ ಮಂತಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲ. ಯಾವುದೇ ನೆಗೆಟಿವ್ ಪ್ಯಾಟರ್ನ್ ಅನ್ನುವಂತಹ ರೀತಿಯಲ್ಲಿ ಯಾವುದೇ ರೀತಿಯ ಮೂಮೆಂಟ್ಸ್ಗಳು ಇಲ್ಲ. ನೀವು ಸಮಾಧಾನವಾಗಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮೂಮೆಂಟ್ಸ್ಗಳನ್ನ ಮಾಡ್ತೀರಾ ಅನ್ನೋದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Go to the next pile number 2. ಯಾರೆಲ್ಲ ರ್ಯಾಬಿಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಥವಾ ಮೊಲವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಅದು ಪೈಲ್ ನಂಬರ್ 2 ಆಗಿರುತ್ತೆ. ಹಾಗಿದ್ರೆ ಸೆಪ್ಟೆಂಬರ್ ಮಂತಿಗೆ ಪ್ರಣಯದ ದೇವತೆಗಳ ಕಡೆಯಿಂದ ಪ್ರೀತಿಯ ಭವಿಷ್ಯ ಏನಿದೆ ಅನ್ನೋದನ್ನ ನೋಡ್ಬೇಡ. Okay, so spirits, pile number 2 ಅವರ ಡೀಟೇಲ್ಸ್ ಅನ್ನ ಕೊಡಕ್ಕಾಗತ್ತಾ ಸ್ಪಿರಿಟ್ಸ್? ಓಕೆ, ಓಕೆ, ಸೊ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡಿನಲ್ಲಿ ಕೊಟ್ಟಿರುವಂತಹ ಅನ್ರಿಕ್ವೈರ್ಡ್ ಲವ್, ಅನ್ರಿಕ್ವೈರ್ಡ್ ಲವ್ ಅಂತ ನಿಮಗೆ ಫೀಲ್ ಆಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಥವಾ ನೀವು ಪೈಲ್ ನಂಬರ್ 2 ಅವರು ಯಾರೆಲ್ಲ ರ್ಯಾಬಿಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನೀವು ಅನ್ರಿಕ್ವೈರ್ಡ್ ಲವ್ವಿನ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಅದು ಬೇಕಾಗಿಲ್ಲ ನಿಮ್ಗೆ, ಆ ತರಹದ ರಿಲೇಶನ್ಶಿಪ್ ನಿಮ್ಗೆ ಬೇಕಾಗಿಲ್ಲ. ಆದ್ರೂ ಕೂಡ ಅದು ರಿಕ್ವೈರ್ಡ್ ಇಲ್ಲದೆ ಇದ್ರೂ ಕೂಡ ಆ ತರಹದ ಪ್ರೀತಿಯ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡುವಂತಹದ್ದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಆ ರೀತಿ ನೀವು ಮೂಮೆಂಟ್ಸ್ ಗಳನ್ನ ತಗೋತೀರಾ ಅನ್ನೋದನ್ನ ಪ್ರಣಯದ ದೇವತೆಗಳು ನಿಮ್ಗೆ ಹೇಳ್ತಾ ಇರುವಂತದ್ದು. Okay, next card. Very good. Reconciliation. Unrequited love ಆದ್ರೂ ಕೂಡ, ಅದು ಬೇಡದ ಪ್ರೀತಿ ಆಗಿದ್ರೂ ಕೂಡ ನೀವು ಅದರಲ್ಲಿ ತುಂಬ ಕೆಮಿಸ್ಟ್ರಿಯನ್ನು ಮಾಡ್ಕೊಳ್ಳುವಂಥದ್ದು, ತುಂಬ ಅಟ್ರಾಕ್ಷನ್ಸ್ ಅನ್ನ ಮಾಡ್ಕೊಳ್ಳುವಂಥದ್ದು. ಯಾಕೆ ಆ ರೀತಿ ಮಾಡ್ತಾ ಇರ್ತೀರೋ ಗೊತ್ತಿಲ್ಲ, ಆದ್ರೆ ರೀಕನ್ಸಿಲಿಯೇಷನ್ ಮಾಡ್ಕೊಂಡ್ಬಿಡೋದು. ಪ್ರೀತಿಯ ವಿಚಾರದಲ್ಲಿ ನನಗದು ಬೇಕೇ ಬೇಕು, ರೀಕನ್ಸಿಲಿಯೇಷನ್ ಮಾಡ್ಕೊಳ್ಳೋಣ ನಾವು. Someone from your past returning your love life ಅಂದ್ರೆ ಏನು? ಅನ್ರಿಕ್ವೈರ್ಡ್ ಆದಂತಹ ಲವ್ ನಿಮ್ಮ ಲೈಫಿನಲ್ಲಿ ವಾಪಸ್ ಪುನಃ ಬರ್ತಾ ಇದೆ. ನಿಮ್ಮನ್ನ ಬಿಟ್ಟು ಹೋಗಿದಂತಹ ಪ್ರೀತಿಯ ವ್ಯಕ್ತಿ ಕೆಲವೊಬ್ಬರ ಲೈಫಿನಲ್ಲಿ ಸೆಪ್ಟೆಂಬರ್ ಮಂತಿನಲ್ಲಿ ರಿಟರ್ನ್ ಆಗುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಎಷ್ಟೋ ವರ್ಷ ಬಿಟ್ಟೊಟ್ಟೋಗ್ಬಿಟ್ಟಿರ್ತಾರೆ, ನಿಮಗೂ ಅವರು ಯಾವುದೇ ಇದೇ ಇರೋದಿಲ್ಲ ಅಂದ್ರೆ ಅಂಥವ್ರ ಅಂತ ಮಾತ್ರ ದಯವಿಟ್ಟು ಕಮೆಂಟನ್ನು ಹಾಕ್ಬೇಡಿ. ಇದನ್ನ ಓದಿ ಓದಿ ನನಗೆ ಬೇಜಾರಾಗೋಗಿದೆ. ಸೊ ರೀಸೆಂಟ್ ಲವ್ ಸ್ಟೋರಿಗಳ ಬಗ್ಗೆ ನಾವು ರೀಡಿಂಗನ್ನು ಮಾಡ್ತಿರ್ತೀವಿ ಅಷ್ಟೇ. ವರ್ಷಾನ್ಗಟ್ಲೆಯಿಂದ ಬಿಟ್ಟು ಬಿಟ್ಟು ನೀವು ಒಂದು ಕಮಿಟ್ಮೆಂಟಲ್ಲಿದ್ದು ಅವರು ಒಂದು ಕಮಿಟ್ಮೆಂಟಲ್ಲಿ, ಈಗ ಬರ್ತಾರಾ ಮೇಡಮ್, 14 ವರ್ಷ ಆಯಿತು, 15 ವರ್ಷ ಆಯಿತು, ಬರಬಹುದಾ ಮೇಡಮ್ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಆ ರೀತಿ ಮಾಡಬೇಡಿ. ನಮಗೂ ಸ್ವಲ್ಪ ಇರಿಟೇಷನ್ ಆಗತ್ತೆ ಆ ರೀತಿಯ ಕಮೆಂಟ್ಸ್ ನೋಡಿದಾಗ, ಏನು ಹೇಳೋದು ಅನ್ಸ್ಬಿಡುತ್ತೆ ಅಲ್ವಾ? ಸೊ ಓಕೆ, ಈ ರೀತಿಯ ಅನ್ರಿಕ್ವೈರ್ಡ್ ಆದಂತಹ ಪ್ರೀತಿ ನಿಮ್ಗದು ಅದು ಬೇಡವೇ ಬೇಡ ಆಗಿರತ್ತೆ. ಆದರೂ ಕೂಡ ನೀವೇನು ಮಾಡ್ಕೋತೀರಾ, ರೀಕನ್ಸಿಲಿಯೇಷನ್ಸ್ ಅನ್ನ ಸೆಪ್ಟೆಂಬರ್ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳಿರತ್ತೆ. Because ನಿಮ್ಮನ್ನ ಬಿಟ್ಟು ಹೋದಂತಹ ವ್ಯಕ್ತಿ ರಿಟರ್ನ್ ನಿಮ್ಮ ಲೈಫಿನಲ್ಲಿ ಬರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ವೆರಿ ಗುಡ್. ಎಷ್ಟೊಂದು ಕಾರ್ಡ್ಗಳು ಬಂದ್ಬಿಟ್ಟು. Okay, getting to know each others. ಈಗ ನೀವಿಬ್ರು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋ ಕಡೆಗೆ ತುಂಬ ಗಮನವನ್ನು ಕೊಡ್ತಾ ಇರ್ತೀರಾ ಸೆಪ್ಟೆಂಬರ್ ಮಂತಿನಲ್ಲಿ ಅನ್ನೋದನ್ನ ಹೇಳ್ತಾ ಇದೆ. ಮತ್ತೆ ಸೆಪ್ಟೆಂಬರ್ ಮಂತಿನಲ್ಲಿ ಹೊರಟೋದಂತಹ ವ್ಯಕ್ತಿ, ಪ್ರೀತಿಯ ವ್ಯಕ್ತಿ ವಾಪಸ್ ರಿಟರ್ನ್ ಆಗುವ ಜೊತೆಗೆ ತುಂಬ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರುವಂತಹ ಪ್ರಯತ್ನಗಳನ್ನು ಕೂಡ ಮಾಡುವಂತಹದ್ದು, ತುಂಬ ಅಡ್ಜಸ್ಟ್ಮೆಂಟಿನ ಮೂಲಕ ನೀವು ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. Keep on open mind. ಯಾವಾಗಲೂ ಕೂಡ ಓಪನ್ ಮೈಂಡೆಡ್ ಅಲ್ಲೇ ಇರುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಿರ್ತೀರಾ. Your soulmate may differ from your usual type and expectations. ನೀವು ಬಹಳ ಓಪನ್ ಅಪ್ ಆಗಿರುವಂತಹದ್ದು, ತುಂಬಾ ಓಪನ್ ಅಪ್ ಆಗಿ ಮಾತಾಡುವಂತಹದ್ದು, ಯಾವುದೇ ವಿಚಾರಗಳನ್ನ ಬಚ್ಚಿಡದ ಹಾಗೆ ಎಲ್ಲವನ್ನೇ ಹೇಳ್ತಾ ಇರ್ತೀರಾ. ಬಟ್ ಇದು ಅನ್ರಿಕ್ವೈರ್ಡ್ ಆದಂತಹ ಲವ್. ಹೇಗಿರ್ತಾರೋ ಹಾಗೆ ಇರ್ತಾರೆ ನಿಮ್ಮ ಪರ್ಸನ್ಗಳು. ಆದ್ರೆ ರಿಟರ್ನ್ ಆದ ಮೇಲೆ ಬಹಳಷ್ಟು ಬಾಂಡೇಜ್ ಇರೋ ತರ ನಟನೆಗಳನ್ನ ಮಾಡ್ತಾ ಇರ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. So next, love yourself first. ಮೊದಲು ನಿಮ್ಮನ್ನು ನೀವು ಪ್ರೀತಿಸುವಂತ ಪ್ರಯತ್ನವನ್ನ ಮಾಡಿ, ಆಮೇಲೆ ನಿಮ್ಮ ರೊಮ್ಯಾಂಟಿಕ್ ಅಂತ ಅಟ್ರಾಕ್ಷನ್ಸ್ಗಳು. ಯಾಕೆ ಅಂದ್ರೆ ನೀವು ಎಷ್ಟರ ಮಟ್ಟಿಗೆ ಈ ಸೆಪ್ಟೆಂಬರ್ ಮಂತಿನಲ್ಲಿ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ನೀವು ಹೇಗೆ ನಡವಳಿಕೆಗಳನ್ನ ಮಾಡ್ತೀರಾ ಅಂದ್ರೆ, ಬೇಡದ ಪ್ರೀತಿ, ಅದು ರಿಕ್ವೈರ್ಡ್ ಅಲ್ಲದೆ ಇದ್ರೂ ಕೂಡ ಅದು ಬೇಕು ಅನ್ನುವಂತಹ ರೀತಿಯ ಮನಸ್ಥಿತಿಗಳು ನಿಮ್ಮಲ್ಲಿ ಇರುತ್ತೆ. ಮತ್ತೆ ರೀಕನ್ಸಿಲೇಷನ್ಸ್ ಅನ್ನ ನೀವಾಗೇ ಮಾಡ್ಕೋತೀರಾ. ಏನೋ ತುಂಬಾ ಬಾಂಡೇಜ್ ಇರೋ ತರ ನೀವಾಗೆ ತುಂಬಾ ಆಲೋಚನೆಗಳನ್ನ ಮಾಡಿ ಮೂಮೆಂಟ್ಸ್ ಅನ್ನ ತಗೋಬೇಕು ಅಂತ ಅನ್ಕೋತೀರಾ. ರಿಟರ್ನ್ ಆದಂತಹ ವ್ಯಕ್ತಿ ಜೆನ್ಯೂನ್ ಆಗಿ ರಿಟರ್ನ್ ಆಗಿದ್ದಾರಾ, ಅವರು ಜೆನ್ಯೂನ್ ಆದಂತಹ ಪ್ರೀತಿಯನ್ನ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆಯೂ ಒಂದು ಟೆಸ್ಟಿಂಗ್ ಕೂಡ ಇರೋದಿಲ್ಲ, ಮತ್ತೆ ಅದರ ಬಗ್ಗೆ ಗಮನವೂ ಕೂಡ ಇರೋದಿಲ್ಲ. ಮತ್ತೆ ಏನು ಅಂದ್ರೆ ಅವ್ರು ವಾಪಸ್ ಬಂದ್ರೆ ಸಾಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರ್ತೀರಾ. ಅವ್ರು ವಾಪಸ್ ಬಂದ ತದನಂತರದಲ್ಲಿ ನೀವು ಅದರ ಬಗ್ಗೆ ಯಾವುದೇ ರೀತಿಯಲ್ಲಿಯೂ ಕೂಡ ಆಲೋಚನೆ ಮಾಡದೆ ನೀವೆಲ್ಲ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಬಟ್ ಆದ್ರೆ ವಾಪಸ್ ಬಂದಂತಹ ವ್ಯಕ್ತಿ ಹಿಂದೆ ಹೇಗಿದ್ರೋ ಹಾಗೆಯೇ ಇರ್ತಾರೆ, ಅದರಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ. ಆದ್ರೆ ನೀವು ಆ ವ್ಯಕ್ತಿ ಬಂದಿದ್ದಾರಲ್ಲ ಅನ್ನುವಂತಹ ಒಂದು ಎಕ್ಸೈಟ್ಮೆಂಟಿನಲ್ಲಿ ನಿಮ್ಮೆಲ್ಲ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ, ಓಪನ್ ಅಪ್ ಆಗೋದಕ್ಕೆ ಶುರು ಮಾಡ್ತೀರಾ. ಆದ್ರೆ ಫಸ್ಟು ಅವರು ಯಾಕೆ ಈ ರೀತಿ ಮಾಡ್ತಿರ್ತಾರೆ ಅಂದ್ರೆ, ಅವ್ರನ್ನ ನನ್ನ ಪ್ರೀತಿಸ್ಬೇಕು ಅಮೋಘವಾಗಿ, ಅತ್ಯದ್ಭುತವಾಗಿ, ಮತ್ತೆ ಬೇರೆ ಯಾರನ್ನೂ ಪ್ರೀತಿಸದಂತಹ ರೀತಿಯಲ್ಲಿ ನನ್ನನ್ನು ಪ್ರೀತಿಸ್ಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡು ನೀವೇನು ಮೂಮೆಂಟ್ಸ್ಗಳನ್ನ ತಗೋತಿರೋ ಅದು ಬೇಕಾಗಿಲ್ಲ. ಯಾಕೆ ಅಂದ್ರೆ ಅದರಲ್ಲಿ ಯಾವುದೇ ರೀತಿಯ ಅರ್ಥವೇ ಇರೋದಿಲ್ಲ. Love yourself first. ನಿಮ್ಮನ್ನ ನೀವು ಪ್ರೀತಿಸಿ, ನಿಮ್ಮನ್ನ ನೀವು ಪ್ರೀತಿಸ್ತೀರಾ, ಅವರೇ ನನ್ನನ್ನ ಪ್ರೀತಿಸ್ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ನಿಮ್ಮಲ್ಲಿ ತುಂಬಾ ಇರತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಅವರ ಕಡೆಗೆ ಅವ್ರು ಏನ್ ಹೇಳ್ತಾರೋ ಹಾಗೆ ನಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ, ಪ್ರತಿಯೊಂದು ವಿಚಾರಗಳನ್ನ ಶೇರ್ ಮಾಡ್ತಿರ್ತೀರಾ. ಯಾವುದೇ ವ್ಯಕ್ತಿಯಾಗಿರ್ಲಿ, ಅವರು ಎಂಥವರೇ ಆಗಿರ್ಲಿ, ಒಂದು ಮಟ್ಟಿಗೆ ನಮ್ಮದೇ ಆದಂತಹ ಒಂದು ಪರ್ಸನಲ್ ಮ್ಯಾಟರ್ಸ್ಗಳನ್ನೋದು ಇರುತ್ತೆ. ಅದನ್ನ ಯಾವತ್ತಿಗೂ ಶೇರ್ ಮಾಡಲೇಬಾರ್ದು. ಯಾಕೆ ಅಂತೀರಾ? ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಬಿಡ್ತೀರಾ, ಓಪನ್ ಅಪ್ ಆಗಿ ಇದ್ಬಿಡ್ತೀರಾ. ಅದೇ ವಿಚಾರಗಳನ್ನ ಹಿಡಿದು ನಿಮ್ಮನ್ನ ಹಂಗಿಸ್ತಾರೆ, ಅದೇ ವಿಚಾರಗಳನ್ನ ಹಿಡಿದು ನಿಮ್ಮ ಹತ್ರ ಜಗಳ ಆಡ್ತಾರೆ, ಅದೇ ವಿಚಾರಗಳನ್ನ ಹಿಡಿದು ನಿಮ್ಮನ್ನ ಲಾಕ್ ಮಾಡ್ತಾರೆ, ನಿಮ್ಮನ್ನ ಕಂಟ್ರೋಲ್ ಮಾಡ್ತಾರೆ. ನೀವು ಆ ರೀತಿ ಎಲ್ಲವೂ ಕೂಡ ಇರುತ್ತೆ. ಸೊ ಅದ ಕಾರಣಗಳಿಗೋಸ್ಕರವಾಗಿ ನಮ್ಮ ಕೆಲವು ಪರ್ಸನಲ್ ಮ್ಯಾಟರ್ಸ್ಗಳನ್ನೋದು ಎಷ್ಟಿರುತ್ತೋ ಅಷ್ಟನ್ನ ಮಾತ್ರ ನಮ್ಮ ಪರ್ಸ್ನಲ್ ಆಗಿಯೇ ಇಟ್ಕೋಬೇಕು. ಯಾವಾಗಲೂ ಕೂಡ ಕೆಲವೊಂದು ತುಂಬ ಕಾನ್ಫಿಡೆನ್ಷಿಯಲ್ ಅನ್ನುವಂತಹ ಮ್ಯಾಟರ್ಸ್ಗಳನ್ನು, ತುಂಬ ಪರ್ಸನಲ್ ಇನ್ಫಾರ್ಮೇಷನ್ಸ್ ಅನ್ನೋದನ್ನ ಯಾರೇ ಆದ್ರೂ ಕೂಡ ಹೇಳುವ ಅಗತ್ಯ ಇರೋದಿಲ್ಲ. ಬಟ್ ಅಂತಹದ್ರಲ್ಲಿಯೂ ಕೂಡ ಅನ್ರಿಕ್ವೈರ್ಡ್ ಲವ್ ಅನ್ನುವಂತಹ ಪರ್ಸನ್ಗಳಿಗೆ ನಿಮ್ಮೆಲ್ಲ ವಿಚಾರಗಳನ್ನ ಹೇಳ್ತಾ ಇರ್ತೀರಾ, ನಿಮ್ಮನ್ನ ನೀವೇ ಲಾಕ್ ಮಾಡ್ಕೋತಾ ಇರ್ತೀರಾ. ಸೊ ಹುಷಾರಾಗಿ ಇರ್ಬೇಕಾಗತ್ತೆ ಪೈಲ್ ನಂಬರ್ 2 ಅವರು. ಯಾಕೆ ಅನ್ನೋದಾದ್ರೆ ಅನ್ರಿಕ್ವೈರ್ಡ್ ಲವ್ ಬಿಟ್ಟು ಹೋದಂತಹ ವ್ಯಕ್ತಿ ವಾಪಸ್ ರಿಟರ್ನ್ ಆಗ್ತಾರೆ. ವಾಪಸ್ ರಿಟರ್ನ್ ಆದಾಗ ತುಂಬಾ ಬಾಂಡೇಜ್ ಇದೆ ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾರೆ. ನಡ್ಕೊಂಡಂತಹ ರೀತಿಯಲ್ಲಿ ನೀವೆಲ್ಲ ವಿಚಾರಗಳನ್ನ ಓಪನ್ ಅಪ್ ಆಗಿ ಹೇಳ್ಕೊಳಕ್ ಶುರು ಮಾಡ್ತೀರಾ. ಅಂತಹ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಪ್ರೀತಿಸೋದು ಅಥವಾ ನಿಮ್ಗೆ ನೀವೇ ಗೌರವವನ್ನ ಕೊಡೋದಿಲ್ಲ. ಯಾಕಂದ್ರೆ ನಾನು ತುಂಬಾ ಚೆನ್ನಾಗಿರ್ಬೇಕು, ನಾನು ಸ್ವಲ್ಪ ಗೌರವಯುತವಾಗಿರ್ಬೇಕು, ಅಥವಾ ನನ್ನಲ್ಲಿ ಒಂದು ಸೀಕ್ರೆಟ್ಸ್ ಅನ್ನೋದು ಇರಬೇಕು. ಅಂದ್ರೆ ಸೀಕ್ರೆಟ್ಸ್ ಅಂದ್ರೆ ಏನೇನೋ ಮಾಡಿ ಸೀಕ್ರೆಟ್ಸ್ ಇಟ್ಕೊಳ್ಳೋದ ಅಂತ ಅಲ್ಲ, ಏನೇನೋ ಮಾಡಿ ಸೀಕ್ರೆಟ್ಸ್ ಇಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಗಮನವನ್ನ ಕೊಟ್ಕೊಬೇಕು. ಆ ರೀತಿಯ ಕೆಲವೊಂದು ಮುಂದುವರಿಕೆಗಳಲ್ಲಿ ನೀವು ಎಡವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದರ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ. ಯಾಕೆ ಅಂದ್ರೆ ಯಾರು ಯಾರನ್ನೂ ಕೂಡ ಅತಿಯಾಗಿ ಪ್ರೀತಿ ಮಾಡ್ತಾರೆ ಅನ್ನೋದು ಇರೋದಿಲ್ಲ. ರಿಕ್ವೈರ್ಮೆಂಟ್ ಅಷ್ಟೇ, ಒಂದು ರಿಕ್ವೈರ್ಮೆಂಟಿಗೋಸ್ಕರ ಅಷ್ಟೇ ಪ್ರೀತಿಯನ್ನ ಮಾಡ್ತಿರ್ತಾರೆ. ಜೆನ್ಯೂನ್ ಆದ ಪ್ರೀತಿಯನ್ನ ಯಾರೂ ಕೂಡ ಮಾಡಲ್ವಾ ಅಂದ್ರೆ ಖಂಡಿತವಾಗಿಯೂ ಮಾಡ್ತಾರೆ. ಆದ್ರೆ ಜೆನ್ಯೂನ್ ಆದ ಪ್ರೀತಿ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಜೆನ್ಯೂನ್ ಅಲ್ಲದ ಪ್ರೀತಿಗಳು ಕೂಡ ಇರುತ್ತೆ ಅಲ್ವಾ. ಅಂತಹ ವ್ಯಕ್ತಿಗಳಿಗೂ ಕೂಡ ಇರ್ತಾರೆ ಲೈಫಿನಲ್ಲಿ. ಯಾಕಂದ್ರೆ ತುಂಬ ಬಾಂಡೇಜನ್ನು ಕೊಡ್ತಾ ಇರ್ತಾರೆ, ಅವರ ಮುಖವಾಡವೇ ಗೊತ್ತಿಲ್ಲದ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನು ತಗೋತಾ ಇರ್ತಾರೆ. ಆ ತರಹದ ಕೆಲವೊಂದು ಸಿಚುಯೇಷನ್ಸ್ಗಳು ಸೆಪ್ಟೆಂಬರ್ ಮಂತಿನಲ್ಲಿ ಪೈಲ್ ನಂಬರ್ 2 ಅವರಿಗೆ ಅನುಭವ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ಪ್ರಣಯದ ದೇವತೆಗಳು ನಿಮಗೆ ಕೆಲವೊಂದು ಸಂದೇಶವಾಗಿ ಕೊಡ್ತಾ ಇದ್ದಾರೆ. ಓಕೆ, ಇದಿಷ್ಟು ಸೆಪ್ಟೆಂಬರ್ ಮಂತಿನ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಭವಿಷ್ಯವಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.